Hi friends, welcome back to my channel. ನಾನು ನಿಮ್ಮ ಪ್ರೀತಿಯ ಅನ್ನು. ಮತ್ತು ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನೋಡಿ, ಹಾಗಿದ್ರೆ ಇವತ್ತು ಒಂದು ಸ್ಲೀವ್ ಡಿಸೈನ್ ಮಾಡಿ ತೋರಿಸೋಣ ಅಂತ ಅಂದ್ಬಿಟ್ಟು ತೊಗೊಂಡು ಬಂದಿದ್ದೀನಿ. ತುಂಬಾ ಚೆನ್ನಾಗಿದೆ ಡಿಸೈನ್ ಕೂಡ, ಸಿಂಪಲಾಗಿರೋ ಡಿಸೈನು, ಆದರೆ ತುಂಬ ಚೆನ್ನಾಗಿದೆ, ಲುಕ್ ಚೆನ್ನಾಗಿ ಬಂದಿದೆ ಇದಕ್ಕೆ. ಇದು ಸ್ಯಾರಿ ಮತ್ತು ವಿತ್ ಬ್ಲೌಸ್ ಯಾವ ರೀತಿ ಫುಲ್ ಫಿನಿಶಿಂಗ್ ಆದಮೇಲೆ ಯಾವ ರೀತಿ ಬಂದಿದೆ ಅನ್ನೋದು ಕೂಡ ನಾನು ವೀಡಿಯೋ ಎಂಡಲ್ಲಿ ಹಾಕಿರ್ತೀನಿ ನೋಡಿ, ಓಕೆನಾ? ನೋಡಿ, ಈಗ ಆಲ್ರೆಡಿ ನಾನು ಒಂದು ಸ್ಯಾಟಿನ್ ಸ್ಟಿಚ್ನ ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಜೊತೆಗೆ ಈ ವಿ ವಿ ಶೇಪ್ ಥರ ಬರೋ ಥರ ಒಂದು ಸ್ಟಿಚ್ನ ನಾನು ಕ್ರಿಯೇಟ್ ಮಾಡ್ಕೋತಾ ಇದ್ದೀನಿ ನೋಡಿ ಇಲ್ಲಿ ಬ್ಲ್ಯಾಕ್ ಕಲರ್ ಥ್ರೆಡ್ಡಲ್ಲಿ. ಈ ಸ್ಯಾರಿ ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ್, ಇದು ಒಂಥರ ಕಾಟನ್ ಸಿಲ್ಕ್ ಥರ ಸ್ಯಾರಿ, ಆದರೆ ಕಾಟನ್ನು ಅಲ್ಲ, ಸಿಲ್ಕ್ ಸ್ಯಾರಿನೇ, ಆದರೆ ತುಂಬಾ ಚೆನ್ನಾಗಿತ್ತು ಸ್ಯಾರಿ. ಕಲರ್ ಕಾಂಬಿನೇಷನ್ ಕೂಡ ಅಷ್ಟೇ, ಸಿಲ್ವರು, ನೇವಿ ಬ್ಲೂ ಮತ್ತು ಬ್ಲ್ಯಾಕ್ ಕಾಂಬಿನೇಷನಿಂದ ಗ್ರೇ ಕಲರ್ ಇದ್ದಂಥ ಸ್ಯಾರಿ ಇದು. ಬ್ಲೌಸ್ ಮಾತ್ರ
ಬ್ಲೌಸ್ ಮಾತ್ರ ನೇವಿ ಬ್ಲೂ ಕಲರೇ ಬಂದಿತ್ತು ಇದಕ್ಕೆ, ಅಂದರೆ ಒಂಥರ ರಾಯಲ್ ಬ್ಲೂ ಥರ. ಅದಕ್ಕೆ ನಾವು ಬ್ಲ್ಯಾಕ್ ಕಲರ್ ಮತ್ತು ಗ್ರೇ ಕಲರು, ಸಿಲ್ವರ್ ಕಲರ್ನ ಯೂಸ್ ಮಾಡಿ ವರ್ಕ್ ಮಾಡಿರೋದು. ತುಂಬಾ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್. ಇದಕ್ಕೆ ಬಾಲ್ ಚೈನ್ ಕೂಡ ಯೂಸ್ ಮಾಡಿಲ್ಲ, ಬರೀ ಥ್ರೆಡ್ ವರ್ಕು. ನೋಡೋಕ್ಕೆ ನಿಮಗೆ ಸಿಂಪಲ್ ಡಿಸೈನ್ ಅಂತಲೇ ಅನ್ನಿಸ್ಬೋದು, ಆದರೆ ಲುಕ್ಕಲ್ಲಿ ಮಾತ್ರ ಸಕ್ಕತ್ತಾಗಿತ್ತು. ನೋಡಿ, ಇದರಲ್ಲಿ ನೀವು ಅಬ್ಸರ್ವ್ ಮಾಡ್ಬೋದು ಏನಂತಂದರೆ, ಇವಾಗ ಎರಡೆರಡು ಸೈಡು ನಾವು ಇದನ್ನು ಹಾಕೋತಾ ಇದ್ದೀವಿ. ಅಂದರೆ ಒಂದು ವಿ ವಿ ಶೇಪ್ ಬರುತ್ತೆ ಅಲ್ವಾ, ಟ್ರಯಾಂಗಲ್ ಶೇಪು, ಅದನ್ನು ಎರಡು ಸೈಡು ಹಾಕ್ತಾಯಿದ್ದೀನಿ ನೋಡಿ, ಇಲ್ಲಿ ಕಾಣಿಸುತ್ತೆ ನಿಮಗೆ. ಅದನ್ನೇ ನಾವು ಒಂದೇ ಲೈನಲ್ಲಿ ನೀಟಾಗಿ ಬರೋ ಥರ ಮಾಡ್ಕೋಬೇಕಾಗತ್ತೆ. ಈ ಥರದ್ದನ್ನು ನೀವು ಟ್ರೈ ಮಾಡಿ ಮನೆಯಲ್ಲಿ, ಆಯಿತಾ? ನೀವೆಲ್ಲ ಟ್ರೈ ಮಾಡುವಾಗ ಎರಡು ಸೈಡು, ಅಂದರೆ ಬ್ಲ್ಯಾಕಲ್ಲಿ ಒಂದು ಲೈನ್ ನಾನು ಹಾಕ್ಕೊಂಡು ಬಂದಿದ್ದೀನಿ, ಅದ್ರ ಪಕ್ಕದಲ್ಲಿ ನಾನು ಇಲ್ಲೂ ಕೂಡ ಅಂದರೆ ಈ ಗ್ರೇ ಕಲರ್ ಥ್ರೆಡ್ಡಲ್ಲಿ ಕೂಡ ಅದೇ ಸೇಮ್ ಶೇಪ್ನ ನಾನು ಹಾಕ್ಕೋತಾ ಇದ್ದೀನಿ. ಮಧ್ಯದಲ್ಲಿ ಏನು ಆ ವಿ ಶೇಪ್ ಗ್ಯಾಪ್ ಉಳಿದಿರುತ್ತೆ ಅಲ್ವಾ, ಅಲ್ಲಿಗೆ ಹಾಕ್ಕೊಳ್ಳೋವಂಥದ್ದು ಇದು. ಇದು ಬಂದು ನಮ್ಮ ಏರಿಯಾದವ್ರದ್ದೇ ಇದು ಬ್ಲೌಸು. ತುಂಬ ಬ್ಲೌಸಸ್ ಸ್ಟಿಚ್ ಮಾಡಿಸ್ಕೊಂಡಿದ್ದಾರೆ, ವರ್ಕ್ ಹಾಕಿಸ್ಕೊಂಡು. ಪದೇ ಪದೇ ಅವರು ನಾನು ಹೊಲ್ಕೊಟ್ಟಂಥ ಬ್ಲೌಸ್ನೇ ಅವ್ರು ನನಗೆ ಮೆಜರ್ಮೆಂಟಿಗೆ ಕೂಡ ಕೊಡ್ತಾ ಇರ್ತಾರೆ ಯಾವಾಗ್ಲೂ. ಈಗಲೂ ಅದೇ, ಇನ್ನೂ ಮತ್ತೆ ಅವ್ರದ್ದು ಇನ್ನೂ ಎರಡು ಮೂರು ಬ್ಲೌಸ್ ಇದೆ ನನ್ನ ಹತ್ರ, ವರ್ಕ್ ಹಾಕಿ ಸ್ಟಿಚ್ ಮಾಡಿ ಕೊಡಬೇಕು. ಹಾಗಾಗಿ ಮಾಡೋಣ ಅಂಥೇಳಿ ಇದು ಮಾಡ್ತಾಯಿದ್ದೆ. ಆದರೆ ಸ್ವಲ್ಪ ಕರೆಂಟ್ ಕೂಡ ಪ್ರಾಬ್ಲಮ್ ಆಗಿಬಿಡುತ್ತೆ ಫ್ರೆಂಡ್ಸ್. ಏನು ಗೊತ್ತಾ, ರೆಗ್ಯುಲರಾಗಿ ಕರೆಂಟೇ ಸರಿಯಾಗಿ ಕೊಡ್ತಾಯಿಲ್ಲ ಈ ನಡುವೆ, ಅದು ಕೂಡ ತುಂಬ ಪ್ರಾಬ್ಲಮ್ ಆಗ್ತಿದೆ. ಜೊತೆಗೆ ಸ್ವಲ್ಪ ಬ್ಯುಸಿ ಜಾಸ್ತಿ, ಈಗ ಒಂಥರ ಸೀಸನ್ ಸ್ಟಾರ್ಟ್ ಆದಮೇಲೆ ಕೆಲಸ ಬ್ಯುಸಿ ಜಾಸ್ತಿ ಇದೆ, ಹಾಗಾಗಿ ಎಲ್ಲ ವರ್ಕ್ ಬ್ಲೌಸ್ಗಳೇ ಜಾಸ್ತಿ ಬರ್ತಾಯಿದೆ. ಮತ್ತು ಡಿಸೈನ್ಸು ಅಷ್ಟೇ, ಎಲ್ಲ ನ್ಯೂ ಡಿಸೈನ್ಗಿಂತ ಜಾಸ್ತಿ ರಿಪೀಟ್ ರಿಪೀಟ್ ಡಿಸೈನ್ಸ್ನ ಅದನ್ನೇ ಕೇಳ್ತಾ ಇದ್ದಾರೆ. ಯಾವಾಗಲೂ ನಾನು ಹಾಕ್ತಾ ಇರೋ ಡಿಸೈನ್ಸ್ನೇ ಕೇಳ್ತಾ ಇರ್ತಾರೆ. ಹಾಗಾಗಿ ನಾನು ಈ ನಡುವೆ ನಿಮಗೆ ವೀಡಿಯೋಸ್ ಕೂಡ ಅಪ್ಲೋಡ್ ಮಾಡೋಕ್ಕಾಗಿಲ್ಲ, ಯಾಕಂದರೆ ಆಲ್ರೆಡಿ ನಾನು ಈ ಡಿಸೈನ್ಸ್ ಹಾಕಿದ್ದೀನಲ್ವಾ ಅಂತ ಅಂದ್ಬಿಟ್ಟು ವೀಡಿಯೋಸ್ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ನೋಡಿ, ಇವಾಗ ಅದ್ರ ಪಕ್ಕದಲ್ಲೇ ನಾನು ಜರಿ ಥ್ರೆಡ್ಡಲ್ಲಿ ಒಂದು ಲೈನ್ ಹಾಕೋತಾ ಇದ್ದೀನಿ, ಅಂದರೆ ಸಿಲ್ವರ್ ಕಲರ್ ಜರಿ ಥ್ರೆಡ್ಡಲ್ಲಿ. ಈ ಥರ ಹಾಕೊಳ್ಳೋದ್ರಿಂದ ನಿಮಗೆ ವೇರಿಯೇಷನ್ ಗೊತ್ತಾಗುತ್ತೆ. ಅದ್ರ ಪಕ್ಕಕ್ಕೆ ನಾವು ಬೇರೆ ಲೀವ್ಸ್ನ ಹಾಕ್ತೀವಲ್ವ, ಆವಾಗ ಚೆನ್ನಾಗಿ ಗೊತ್ತಾಗುತ್ತೆ. ನೆಕ್ಕು ಅಷ್ಟೇ, ಇದು ಚೆನ್ನಾಗಿ ಬಂದಿತ್ತು ನೆಕ್ಕು ಶೇಪ್ ಕೂಡ. ಇದು ಸ್ಲೀವ್ ಮಾಡ್ತಾ ಇರೋದು ಈಗ, neck, back neck, front neck ಎರಡನ್ನೂ ನಾನು ಕಂಪ್ಲೀಟ್ ಮಾಡಿದ್ದೆ. ಆದರೆ ವೀಡಿಯೋ ಮಾಡ್ಕೊಳಕ್ಕಾಗಿರಲಿಲ್ಲ, ಕರೆಂಟ್ ಪ್ರಾಬ್ಲಮ್ ಅಂತ ಹೇಳಿದೆ ಅಲ್ವಾ, ಹಾಗಾಗಿ ಕರೆಂಟ್ ಹೊರ್ಟೋಗ್ಬಿಟ್ಟಿತ್ತು ಆಗ, ಅದಕ್ಕೋಸ್ಕರನೇ ವೀಡಿಯೋ ಮಾಡ್ಕೊಂಡಿರಲಿಲ್ಲ ಇದನ್ನ.
ನೋಡಿ, ಈಗ ನಾನು ಅದೇ ಸಿಲ್ವರ್ ಕಲರ್ ಥ್ರೆಡ್ಡಲ್ಲಿ ನೀಟಾಗಿ ಲೀವ್ಸ್ನ ಅಂದರೆ ಮೂರು ಮೂರು ಮೂರೇ ಲೀವ್ಸ್ ಬರೋ ಥರ ಹಾಕೋತಾ ಇದ್ದೀನಿ. ಅಂದರೆ ಒಂದು ಟ್ರಯಾಂಗಲ್ ಶೇಪ್ ಬಂದಿದೆ ಅಲ್ವಾ, ಅದನ್ನು ಬಿಟ್ಟು ಇನ್ನೊಂದು ಟ್ರಯಾಂಗಲ್ ಶೇಪಿಗೆ ಇದನ್ನು ಹಾಕ್ಕೊಳ್ಳೋದು. ಯಾವ ಕರು ಶೇಪ್ ಮಾಡೋಂಗಿಲ್ಲ, ಏನಿಲ್ಲ ಇದರಲ್ಲಿ. ನೋಡಿ, ಈಗ ನಿಮಗೆ ಕ್ಲಿಯರಾಗಿ ಗೊತ್ತಾಗುತ್ತೆ ಡಿಸೈನ್ ಯಾವ ರೀತಿ ಇದೆ ಅಂತ ಅಂದ್ಬಿಟ್ಟು. ಮತ್ತು ಫ್ರೆಂಡ್ಸ್, ಇನ್ನೊಂದು ಏನು ಗೊತ್ತಾ, ಮೊನ್ನೆ ಯಾರೋ ನನಗೆ ಕಾಲ್ ಮಾಡಿ ಕೇಳಿದರು, ಏನಂತಂದರೆ ಮೇಡಮ್ ನಾವು ಈ ಥರ ಮಿಷಿನಲ್ಲಿ ತೊಗೊಂಡು ಮಾಡ್ಬೋದಾ ಅಂತ ಅಂದ್ಬಿಟ್ಟು. ನಾನು ಹೇಳೋದಿಷ್ಟೇ, ತೊಗೊಂಡು ಮಾಡಿ, ಯಾರೇ ಆದ್ರೂ ಚೆನ್ನಾಗಿ ಇದು ಮಾಡ್ತೀರಾ ಅಂದರೆ ಕಲಿತೀರಾ ಅಂತ ಅಂದ್ಬಿಟ್ಟು. ನಾನು ಮೊನ್ನೆ ಇದರಲ್ಲೂ ಹಾಕಿದ್ದೆ, ಏನು ಕಮ್ಯುನಿಟಿ ಪೋಸ್ಟಲ್ಲಿ ಹಾಕಿದ್ದೆ, ಎಷ್ಟು ಜನಕ್ಕೆ ನಾವು ಹೇಳ್ಕೊಡ್ತಾ ಇರೋಂಥಂದರೆ ನಮ್ಮ ಚಾನಲ್ ಕಡೆಯಿಂದ ಹೇಳ್ಕೊಡ್ತಾ ಇರೋಂಥ ವೀಡಿಯೋಸಿಂದ ನಿಮಗೆ ಎಷ್ಟು ಹೆಲ್ಪ್ ಆಗ್ತಿದೆ, ಯಾವ ರೀತಿ ನಿಮಗೆ ಎಷ್ಟು ಯೂಸ್ಫುಲ್ ಆಗಿದೆ ಅಂತ ಅಂದ್ಬಿಟ್ಟು ತುಂಬ ಜನ ಯೂಸ್ ಆಗ್ತಿದೆ ಅಂಥೇಳಿ ಹಾಕಿದ್ದೀರಾ. ತುಂಬಾ ಖುಷಿ ಆಯಿತು. ಒಂದು ಏಯ್ಟಿ ನೈನ್ ಪರ್ಸೆಂಟೇಜ್ ಅಂದರೆ ಒಂದು ನೈಂಟಿ ಪರ್ಸೆಂಟೇಜು ಜನನೇ ನಿಮ್ಮ ಚಾನಲ್ ಕಡೆಯಿಂದ ನಮಗೆ ಯೂಸ್ ಆಗ್ತಿದೆ ಅಂತೇಳಿ ಹಾಕಿದ್ರಿ, ತುಂಬಾ ಖುಷಿ ಆಯಿತು. ಇನ್ನೊಂದು ಸ್ವಲ್ಪ ಜನಕ್ಕೆ ಮಾತ್ರ ಅದು ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ ಅಂತ ಅನಿಸುತ್ತೆ. ಅಂದರೆ ತೊಂದರೆ ಇಲ್ಲ, ಯಾರ್ಯಾದರೂ ಅಷ್ಟೇ ಚಾನಲ್ನ ನೋಡ್ತಾ ಇದ್ದರೆ ಅವ್ರಿಗೆ ಗೊತ್ತಾಗುತ್ತೆ ಯಾವ ರೀತಿ ಮಾಡಬೇಕು ಏನು ಅಂತ ಅಂದ್ಬಿಟ್ಟು. ಮತ್ತು ಕೆಲ್ ಇನ್ನು ಕೆಲವರು ಮಿಷಿನ್ ಬಗ್ಗೆಯೂ ಕೂಡ ಇನ್ಫಾರ್ಮೇಷನ್ನು ಕೇಳಿ ಹಾಕಿದ್ದೀರಾ. ನೋಡೋಣ, ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಮೊಬೈಲ್ ಇನ್ನೊಂದಿದ್ದರೆ ಅದನ್ನು ಇಟ್ಕೊಂಡು ನಾನು ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಅಂದರೆ ಇನ್ನೊಂದು ಫೋನ್ ಇದ್ದಾಗ ನನ್ನ ಫ್ರಂಟ್ ಕಡೆಯಿಂದ ಯಾವ ರೀತಿ ನಾನು ನಿಮಗೆ ತೋರಿಸ್ಕೊಡ್ಬೇಕಲ್ವ, ಫ್ಯಾ ಕ್ಯಾಮ್ರಾದಲ್ಲಿ ನಮ್ಗೆ ಗೊತ್ತಾಗಬೇಕಲ್ಲ ನಿಮಗೆ, ಆ ರೀತಿ ನಾನು ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನೋಡಿ, ಇವಾಗ ಪುಟ್ಟ ಬುಟ್ಟಾಸ್ನ ಹಾಕೊಳ್ಳೋಣ ಅಂತ ಅಂದ್ಬಿಟ್ಟು ಹಾಕ್ತಾಯಿದ್ದೀನಿ, ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಇದೂ ಅಷ್ಟೇ, ನಾನು ಬುಟ್ಟ ಅಂದರೆ ಬರೀ ರೌಂಡ್ ರೌಂಡು ಬುಟ್ಟಗಳು ಮಾತ್ರ ಹಾಕಲ್ಲ, ಇಲ್ಲೂ ಕೂಡ ಸ್ಲೀವು ಲೀಫ್ ಏನು ಮಾಡಿದ್ದೀವಿ ನಾವು ಬಾಟಮಲ್ಲಿ ಅದೇ ಥರನೇ ಮಾಡ್ಕೊತೀವಿ. ಅವರು ಜಾಸ್ತಿ ಕೇಳ್ತಾರೆ ಯಾವಾಗಲೂ ಅಷ್ಟೇ, ಸ್ಲೀವಿಗೆ ಸ್ವಲ್ಪ ಜಾಸ್ತಿ ನನಗೆ ಈ ಥರ ಬುಟ್ಟಾಸ್ ಬೇಕು ಅಂತ ಹೇಳಿರ್ತಾರೆ. ಹಾಗಾಗಿ ನೋಡಿ, ಇದು ಬ್ಲ್ಯಾಕಲ್ಲಿ ನಾನು ಇಲ್ಲೂ ಟ್ರಯಾಂಗಲ್ ಶೇಪ್ ಮಾಡ್ಕೋತಾ ಇದ್ದೀನಿ. ಇದಾದಮೇಲೆ ಲೀಫ್ಗಳನ್ನ ಮಾಡ್ತೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್ ಈ ಥರ ಮಾಡೋದ್ರಿಂದ. ನೋಡಿ, ಹಾಂ ಮತ್ತು ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ್, ಇನ್ನೊಬ್ರು ನಂಗೆ ಏನಂತ ಮೆಸೇಜ್ ಹಾಕಿದರು ಅಂತಂದರೆ, ಮೇಡಮ್ ಬೈ ಚಾನ್ಸ್ ಏನಾದರೂ ನಾವು ಈ ಮಿಷಿನ್ನ ಬ ಏನಾದರೂ ಯೂಸ್ ಆಗಲ್ಲ ಅಂದರೆ ನಮ್ಗೆ ಎಂಬ್ರಾಯ್ಡ್ರಿ ಮಾಡೋಕ್ಕಾಗೋದೇ ಇಲ್ಲ, ಬೈ ಚಾನ್ಸ್ ಏನಾದರೂ ನಮಗೆ ಮಾಡೋಕ್ಕಾಗಲಿಲ್ಲ ಅಂದರೆ ಮಿಸ್ ಮಿಷಿನು ವೇಸ್ಟ್ ಆಗುತ್ತಾ ಅಂತ ಅಂದ್ಬಿಟ್ಟು ಹಾಕಿದ್ದಾರೆ. ಆದರೆ ನಾನು ಅಂದ್ಕೊಂಡಿರೋದೇನೆಂದರೆ ಮಿಷಿನ್ ಏನು ವೇಸ್ಟ್ ಆಗೋಲ್ಲ, ಯಾಕಂದರೆ ಪೀಕೋ ಫಾಲೆಲ್ಲ ಹಾಕೋಕ್ಕೆ ಯೂಸ್ ಮಾಡ್ಕೋಬೋದು. ಸೇಮ್ ಇವಾಗ ನಾವು ಹೇಗೆ ಸೆಟ್ಟಿಂಗ್ಸ್ನ ಇದು ಮಾಡ್ಕೊಂಡಿರ್ತೀವಲ್ವ ಅದೇ ರೀತಿಯೇ ಇದು ಕೂಡ ಮಿಷಿನು. ಏನಂದರೆ ಅದು ಸ್ವಲ್ಪ ಸ್ಲೋ ಇರುತ್ತೆ, ಇದು ಸ್ವಲ್ಪ ಹೆವಿ ಸ್ಪೀಡ್ ಇರುತ್ತೆ ಅಷ್ಟೇ, ಅಷ್ಟು ಬಿಟ್ಟರೆ ಬೇರೆ ಏನು ವ್ಯತ್ಯಾಸ ಇಲ್ಲ. ಮತ್ತೊಬ್ಬರು ಏನಪ್ಪ ಅಂತಂದರೆ ನನಗೆ ಒಂದು ಮಿಷಿನ್ದು ಮತ್ತು ಮೋಟ್ರದ್ದು ನನಗೆ ಫೋಟೋ ಕಳಿಸ್ಕೊಡಿ ಮೇಡಮ್, ನನಗೆ ಬೇಕು, ಆ ಥರದ್ದು ನಂಗೆ ಸಿಗ್ತಾ ಇಲ್ಲ ಇಲ್ಲಿ ಅಂತ ಅಂದ್ಬಿಟ್ಟು ಹೇಳಿದರು. ಅವ್ರಿಗೆ ಕೂಡ ನಾನು ಫೋಟೋಸ್ನ ಕಳಿಸ್ಕೊಟ್ಟಿದ್ದೀನಿ, ಅವ್ರು ಮಿಷಿನ್ ತೊಗೋಬೇಕಾಗಿದೆಯಂತೆ.
ಬೈ ಚಾನ್ಸ್ ಏನಾದ್ರು ತೊಗೊಳಕ್ಕೆ ಹೋದಾಗ ಏನಾದ್ರು ಡೌಟ್ಸ್ ಇದ್ದರೆ ನಮ್ಮ ನಿಮ್ಗೆ ಕಾಲ್ ಮಾಡ್ತೀನಿ ಮೇಡಮ್ ಅಂತ ಹೇಳಿದ್ದಾರೆ. ಮಾಡಿದ್ರೆ ನಾನು ಖಂಡಿತ ರಿಸೀವ್ ಮಾಡಿ ಅವ್ರಿಗೆ ಏನು ಸಜೆಸ್ಟ್ ಮಾಡ್ಬೇಕು ಮಾಡೋಕ್ಕಾಗತ್ತೆ ಅಷ್ಟು ನಾನು ಹೇಳೋಕ್ಕಂತೂ ಇಷ್ಟಪಡ್ತೀನಿ. ಯಾರೇ ಆದರೂ ಅವ್ರು ತೊಗೊಂಡು ಮಾಡೋಕ್ಕೆ ನಮಗೂ ಖುಷಿನೇ ಅಲ್ವಾ, ಮಾಡಲಿ ಕಲೀಲಿ ಅನ್ನೋದೇ ನಾವು ಕೂಡ ಆಸೆ ಪಡ್ತಾ ಇರ್ತೀವಿ. ಹಾಗಾಗಿ ಹಾಂ ಮತ್ತು ಇನ್ನೊಂದಷ್ಟು ಜನ ಚೆನ್ನಾಗಿ ಕಲಿತಾ ಇದ್ದಾರೆ. ಕಲಿತಾ ಇರೋರ್ಗಂತೂ ನನ್ನ ಕಡೆಯಿಂದ ಆಲ್ the best. ಮತ್ತು ನಾನು ಕಮ್ಯುನಿಟಿ ಪೋಸ್ಟಲ್ಲಿ ಮೊನ್ನೆ ಹಾಕಿದ್ದೆ ಅಲ್ವಾ, ಅದರಲ್ಲಿ ಒಂದು ಮೂರು ಡಿಸೈನ್ ಹಾಕಿದ್ದೆ ಸ್ಯಾರಿ ವಿತ್ ಬ್ಲೌಸು. ಅದರಲ್ಲಿ ನೋಡ್ಬೋದು ನೀವು. ಒಂದು ನಮ್ಮ ಚಾನಲ್ನಲ್ಲಿ ನೋಡಿ ಕಲಿತು ಅವರು ಆಲ್ರೆಡಿ ಇದು ಕಸ್ಟಮರ್ ಬ್ಲೌಸಿಗೆ ವರ್ಕ್ ಹಾಕಿರೋವಂಥದ್ದನ್ನು ಕೂಡ ನಾನು ಹಾಕಿದ್ದೀನಿ. ಆ ಮೂರನೇ ಪಿಕ್ ಯಾವುದಿತ್ತು ಅದು ಬಂದುಬಿಟ್ಟು ನಮ್ಮ ಚಾನಲ್ ನೋಡಿ ಕಲಿತು ಅವರು ಒಂದು ಕಸ್ಟಮರಿಗೆ ಹಾಕಿ ಕೊಟ್ಟಿದ್ದಾರೆ ಈಗಾಗಲೇ ಆಲ್ರೆಡಿ ಆ ಬ್ಲೌಸು. ಅದಕ್ಕೋಸ್ಕರ ಪಾಪ ಅವ್ರು ಮತ್ತೇನು ನಂಗೆ ಕಮೆಂಟ್ ಹಾಕಿದರು ಆ ಪೋಸ್ಟ್ ನೋಡಿ, ಮೇಡಮ್ ಇದು ನಾನು ಮಾಡಿರೋ ಬ್ಲೌಸ್ ಅಲ್ವಾ ಅಂತ ಅಂದ್ಬಿಟ್ಟು. ಅದನ್ನೇ ಹೇಳೋದು, ಅವ್ರು ಮಾಡಿರೋ ಬ್ಲೌಸೇ ಆದ್ರೂ ನಾವು ಮಾಡಿರೋ ಬ್ಲೌಸಿಗೂ ಅವ್ರು ಮಾಡಿರೋ ಬ್ಲೌಸಿಗೂ ಏನೂ ವ್ಯತ್ಯಾಸ ಇರಲಿಲ್ಲ, ಅಷ್ಟು ಕ್ಲಿಯರಾಗಿ ಮಾಡಿದರು ಅವ್ರ ವರ್ಕು ಕೂಡ. ಹಾಗಾಗಿ ಅವ್ರಿಗೂ ಒಂದು ಕ್ಲಾರಿಫಿಕೇಷನ್ ಸಿಗಲಿ ಅಂತ ಅಂದ್ಬಿಟ್ಟೆ ನಾನು ಹಾಕಿರೋದು. ಏನಕ್ಕೆ ಅಂತಂದರೆ ಇವಾಗ ಅಲ್ಲಿರೋವಂಥ ಮೂರು ಡಿಸೈನ್ಗೆ ನಾನು ತ್ರೀ ಫಿ ಫೋರ್ ಫಿಫ್ಟಿ ರುಪೀಸ್ ಅಂತೇಳಿ ಹೇಳಿದ್ದೀನಿ. ಫೋರ್ ಫಿಫ್ಟಿ ರುಪೀಸಲ್ಲಿ ಅವ್ರು ಮಾಡಿರೋ ಡಿಸೈನ್ ಕೂಡ ಅಲ್ಲಿ ಆ್ಯಡ್ ಆಗುತ್ತೆ, ಅವರು ಕೂಡ ಅಷ್ಟು ಅಷ್ಟು ತೊಗೋಬೋದು ಅದಕ್ಕೆ ಚಾರ್ಜಸ್ಸು, ಓಕೆನಾ. ಹಾಗಾಗಿ ಇನ್ಮೇಲೆ ನಾನು ಕಮ್ಯುನಿಟಿ ಪೋಸ್ಟಲ್ಲಿ ಕೂಡ ಈ ಥರ ಒಂದು ಮೂರು ನಾಲ್ಕು ಡಿಸೈನ್ಸ್ನ ಹಾಕಿ ರೇಟ್ನ ಹೇಳ್ತೀನಿ. ನಿಮಗೆ ಯಾರಿಗಾದ್ರೂ ಇಷ್ಟ ಇದ್ದರೆ ನೀವು ಆನ್ಲೈನಲ್ಲಿ ಮಾತ್ರ, ಆನ್ಲೈನಲ್ಲಿ ಯಾರು ಬುಕ್ ಮಾಡಿ ಎಂಬ್ರಾಯ್ಡ್ರಿ ಹಾಕಿಸ್ಕೋತೀರೋ ಅವರು ಹಾಕಿಸ್ಕೋಬೋದು, ಕೊರಿಯರ್ ಮೂಲಕ ನಂಗೆ ಕಳಿಸ್ಕೊಡ್ಬೋದು, ಓಕೆನಾ. ನೋಡಿ ಸೂಪರಾಗಿ ಬಂದಿದೆ ಡಿಸೈನ್ ಅಂತೂ, ಎಲ್ಲೂ ball chain stone chain add ಮಾಡಿಲ್ಲ, ಎಷ್ಟು ಕ್ಲಿಯರಾಗಿ ಬಂದಿದೆ ಅಂತ ಅಂದ್ಬಿಟ್ಟು. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಅವರೆಲ್ಲ ಲೈಕ್ ಮಾಡೋದನ್ನ ಮರಿಬೇಡಿ, ಶೇರ್ ಮಾಡೋದನ್ನ ಮರಿಬೇಡಿ. ಏನೇ ಡೌಟ್ಸ್ ಇದ್ದರೂ ಕಮೆಂಟ್ ಹಾಕಿ. ಸ್ವಲ್ಪ ವೀಡಿಯೋಸ್ ತುಂಬಾ ಲೇಟ್ ಆಗ್ತಿದೆ ಈ ನಡುವೆ ಹಾಕೋಕ್ಕೆ, ಬೇಜಾರು ಮಾಡ್ಕೋಬೇಡಿ. ನೋಡಿ ಇದು ಬ್ಯಾಕ್ ನೆಕ್ಕು ತುಂಬ ಚೆನ್ನಾಗಿ ಬಂದಿದೆ. ಅವರು ಶೇಪ್ ಇದೇ ಶೇಪ್ ಬೇಕು ಅಂತ ಹೇಳಿ ಕೇಳಿ ಹಾಕಿಸ್ಕೊಂಡಿರೋವಂಥದ್ದು. ಫ್ರಂಟಲ್ಲಿ ಇದಕ್ಕೆ ರೌಂಡ್ ನೆಕ್ಕೆ ಮಾಡಿದ್ದೆ ನಾನು, ಬ್ಯಾಕಲ್ಲಿ ಈ ಥರ ಶೇಪ್ ಕೇಳಿದರು ಅವರು, ಅದಕ್ಕೋಸ್ಕರ ಈ ಥರ ಮಾಡಿಕೊಟ್ಟಿದ್ದೀನಿ. ಇದು ಬಂದು ಫ್ರಂಟು, ಫ್ರಂಟಲ್ಲಿ ರೌಂಡೇ ಇಟ್ಟಿದ್ದೆ ನೋಡಿ, ಈ ಥರ ರೌಂಡ್ ಇಟ್ಟಿದ್ದೆ. ಫುಲ್ಲು ರೆಡಿ ಆದಮೇಲೆ ನೋಡಿ ಬ್ಲೌಸ್ ಈ ಥರ ಬಂದಿದೆ. ಇದಕ್ಕೆ ಸಖತ್ತಾಗಿದೆ ಫ್ರೆಂಡ್ಸ್, ಬ್ಲೌಸ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಇದ್ರದ್ದು ಸ್ಯಾರಿ ಕೂಡ ಹಾಕಿದ್ದೀನಿ ನಾನಿಲ್ಲಿ. ಸ್ಯಾರಿ ನಿಮಗಿನ್ನ ಇದು ಬರಲಿಲ್ಲ ಅನಿಸುತ್ತೆ ಫೋಟೋಸು. ಈ ಥರ ಹಾಕಿದಾಗ ನಿಮಗೂ ಗೊತ್ತಾಗುತ್ತೆ ಫುಲ್ಲು ರೆಡಿ ಆದಮೇಲೆ ಯಾವ ಥರ ಕಾಣಿಸ್ತಿದೆ ಬ್ಲೌಸು ಅಂತ ಅಂದ್ಬಿಟ್ಟು ಅಂತ ಈ ಥರ ಹಾಕಿರೋದು. ಇದಕ್ಕೆ ಪೋಟ್ಲಿ ಸಾರಿ ಡೋರಿ ಎಲ್ಲ ಹಾಕಿ ಮಾಡಿರುವಂಥದ್ದು ತುಂಬಾ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್, ಓಕೆನಾ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಕಮೆಂಟ್ ಮಾಡಿ. ಓಕೆ ಫ್ರೆ ಓಕೆ ಫ್ರೆಂಡ್ಸ್, ನೋಡಿ ಸ್ಯಾರಿ ಕೂಡ ತುಂಬ ಚೆನ್ನಾಗಿದೆ. Okay, bye bye, thank you.